ಇವತ್ತು ಮಾರ್ನಿಂಗಿಂದನೇ 8 ಗಂಟೆಯಿಂದ vlog ಶುರು ಮಾಡಿದ್ದೀನಿ. ಮಂಗಳವಾರ. ಇವತ್ತು ನಮ್ಮ ಮನೆಯ ಕೊನೆ ಬಾಡೂಟ. ಈ ಮನೆಯಲ್ಲಿ ಕೊನೆ ಬಾಡೂಟ. ಚಿಕನ್ ಸಾರು ಮಾಡ್ತಾ ಇದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಪಕ್ಕದಲ್ಲಿ ಚಪಾತಿ, ಸಿಂಚುಗೆ, ಹಾಗೆ ಟೊಮೆಟೊ ಚಟ್ನಿ, ಮೆಂತ್ಯ ಟೊಮೆಟೊ ಚಟ್ನಿ ಮಾಡಿದ್ದೀನಿ ಅವಳಿಗೆ ಸ್ಕೂಲಿಗೆ. ಇನ್ನು ದೇವರಾಜು ಮಧ್ಯಾಹ್ನ ಡ್ಯೂಟಿಗೆ ಹೋಗ್ತಾರಲ್ವ, ಇವಾಗ ಚಪಾತಿಗೆ ಕೋಳಿ ಸಾರು ಮಾಡಿಕೊಟ್ರೆ ಮಧ್ಯಾಹ್ನಕ್ಕೆ ಅನ್ನ ಮುದ್ದೆ ಮಾಡಿಕೊಡ್ಬೋದು ಅಂತ ಬೆಳಗ್ಗೆನೇ ಮಾಡಿದ್ದೀವಿ. ಹಾಂ, ಈ ಮನೆಯ ಕೊನೆ ಮಟನ್ vlog, ಓಕೆನಾ? ಕೋಳಿ ಸಾರು, ಚಪಾತಿ, ಅನ್ನ, ಮುದ್ದೆ ಮಧ್ಯಾಹ್ನಕ್ಕೆ. ಮಧ್ಯಾಹ್ನ ಹಾಗೆ ತಿಂಡಿ ಮಾಡ್ತಾ ಮಾಡ್ತಾನೇ ಪಾತ್ರೆ ತೊಳೆದಿಟ್ಟಿದ್ದೆ ಅಲ್ವಾ, ಅವನ್ನೆಲ್ಲ ದಬಾಕಿ ಒಣಗ್ಸೋಕ್ಕಿಟ್ಟಿದ್ದೆ. ಅವೆಲ್ಲನೂ ಚೀಲಗಳಿಗೆ ಹಾಕ್ತಾಯಿದ್ದೀನಿ. ಟೈಮ್ ಸಿಕ್ತಂಗೆ ಕೆಲಸಗಳನ್ನ ಕೂಡ ಮಾಡ್ಕೊತಾಯಿದ್ದೀನಿ. ಹಾಗೆ ಸಿಂಕಲ್ಲೂ ಸ್ವಲ್ಪ ಪಾತ್ರೆಗಳಿದ್ದಾವೆ ತೊಳೆಯೋಂಥವು, ಇವನ್ನೆಲ್ಲ ಮಾಡ್ತಾ ಹಾಗೆ ಅದನ್ನು ಸಹ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ನೆನ್ನೆ ತೊಳೆದಂಥವೆಲ್ಲ ಚೀಲಗಳಿಗೆ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪ ಬಾಕ್ಸ್ಗಳೆಲ್ಲ ಇದ್ವು, ಅವನ್ನೆಲ್ಲ ತೊಳೆದು ದಬಾಕ್ತಾಯಿದ್ದೀನಿ ನೀರು ಹಾರ್ಕೊಳ್ಳಿ ಅಂದ್ಬಿಟ್ಟು. ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳು ಮಿಸ್ ಆಗಿದ್ದಾವೆ, ಹಾಗಾಗಿ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಜಸ್ಟ್ ಈಗ ಸ್ನಾನ ಮಾಡ್ಕೊಂಡು ಬಂದೆ. ಕೋಳಿ ಸಾಂಬಾರಿದೆ. ಕೋಳಿ ಸಾಂಬಾರು ಇರೋದಕ್ಕೆ ಈಗ ಸ್ವಲ್ಪ ಬೀಟ್ರೋಟ್ ಕ್ಯಾರೆಟ್ ಪಲ್ಯ ಮಾಡ್ಕೊತೀವಿ. ಅಮ್ಮನಿಗೆ ಊಟ ತೊಗೊಂಡೋಗ್ಬೇಕು, ಇವತ್ತು ಅಲ್ಲೇ ಮನಿಕೊಂತೀವಿ. ಸ್ವಲ್ಪ ಇನ್ನೇನು ಪಾತ್ರೆದೆಲ್ಲ ಶಿಫ್ಟ್ ಅಂದರೆ ಕಟ್ಟಿದ್ದೆಲ್ಲ ಆಗೋಯ್ತು ಅಂದರೆ ಈಗ ಅಡುಗೆ ಮಾಡೋಕ್ಕೆ ಸ್ವಲ್ಪ ಪಾತ್ರೆಗಳು ಬಿಟ್ಟರೆ ಇನ್ನೆಲ್ಲ ತೊಳೆದು ತೊಳೆದು ಇಟ್ಟಿರೋದೇ. ಮೇಲೆಲ್ಲ ಏನಕ್ಕೆ ಅಂತ ಜೋಡಿಸಿದ್ರೆ ಮೇಲೆಲ್ಲ ನೀಟಾಗಿ ಪಾತ್ರೆ ಎಲ್ಲ ತೆಗೆದು ಹಂಗೆ ಕಸ ಗುಡಿಸ್ಕೊಂಡು ಎಲ್ಲ ಪೇಪರ್ ಹಾಸ್ಕೊಂಡ್ಬಿಟ್ಟಿದ್ದೀನಿ. ತೊಳ್ದಂಗೆ ತೊಳ್ದಂಗೆ ದಬಾಕ್ತಾಯಿದ್ದೀನಿ. ಏನಾದ್ರು ಮಿಸ್ಸಾಗಿ ಅಮ್ಮನ ಮನೆಗೆ ಹೋಗಂಗಾದ್ರೂ ಮತ್ತೆ ಹೊರಗಡೆಯಿಂದ ತಂದು ಇಡಬೇಕು, ಅದು ರಿಸ್ಕೇ ಬೇಡ ಅಂದ್ಬಿಟ್ಟು ಹಂಗೆ ಸೆಲ್ಫ್ ಮೇಲೆ ತೊಳ್ದಂಗೆ ತೊಳ್ದಂಗೆ ದೊಡ್ಡ ದೊಡ್ಡ ಪಾತ್ರೆಗಳು ಹಂಗಂಗೆ ದಬಾಕ್ತಿದ್ದೆ, ನೀರು ಸೋರ್ಕೊಳ್ಳಿ ಅಂದ್ಬಿಟ್ಟು. ಆಲ್ಮೋಸ್ಟ್ ಮುಗ್ದಾಯ್ತು ಪಾತ್ರೆ ಕೆಲಸ. ಏನಿದ್ರು ಇನ್ನು ಇವತ್ತು ನಾಳೆ ಅಡುಗೆ ಮಾಡಬೇಕಲ್ಲ, ಹಂಗಾಗಿ ಇವನ್ನ ಮುಟ್ತಾ ಇಲ್ಲ ಅಷ್ಟೇ, ಸುಮ್ಮನೆ ಮತ್ತೆ ಮುಟ್ಟೋ ತೊಟ್ಟಾಗುತ್ತೆ ಅಂದ್ಬಿಟ್ಟು. ಇದೇನಿದ್ರು ನಾನು ಗುರುವಾರ ಬೆಳಗ್ಗೆ ಇವನ್ನೆಲ್ಲ ತೊಳೆದು ಹಾಗೆ ಹಾರಾಕ್ಬಿಟ್ರೆ ಆರಾಮಾಗಿ ಶುಕ್ರವಾರ ಎಲ್ಲ ಪೂಜೆ ಮುಗಿಸ್ಕೊಂಡು ಶನಿವಾರ ಎಲ್ಲ ಶಿಫ್ಟಿಂಗ್ ಆಗೋದು, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ಆಲ್ಮೋಸ್ಟ್ ಎಲ್ಲ ಮುಗ್ದಂಗೆ ಆಯಿತು. ಇನ್ನೇನಿದ್ರು ಶಿಫ್ಟ್ ಮಾಡೋದೊಂದು ಕೆಲಸ, ಕೆಲವೊಂದು ಗುಜರಿ ಸಾಮಾನುಗಳು ಹಾಕೋದೊಂದು ಸ್ವಲ್ಪ ಕೆಲಸ ಇದೆ. ಬುಕ್ಸ್ಗಳು ಎಲ್ಲ ಇಟ್ಟಿದ್ದಾಳಲ್ಲ ಅವಳೊಂದು ಬಾರ್ ಇಷ್ಟು, ಅದನ್ನೆಲ್ಲ ಹಾಕಬೇಕು. ಕೆಲವೊಂದು ಪಾತ್ರೆಗಳನ್ನು ಬೇಡ ಅಂತ ಇಟ್ಟಿದ್ದೀನಿ, ನೋಡೋಣ ಹೇಗೆ ಮಾಡ್ತಾರೆ ದೇವರಾಜು ಅಂದ್ಬಿಟ್ಟು. ಬನ್ನಿ ಈಗ ಎಲ್ಲ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಕ್ಯಾರೆಟ್ ಏನಾದರೂ ಮೆತ್ತಗಾಗಿದ್ರೆ ಒಂದು half an hour 1 hour ನೀರಲ್ಲಿ ನೆನೆ ಹಾಕಿದ್ರೆ ಗಟ್ಟಿ ಬರುತ್ತೆ. ಇದೊಂದು ಟಿಪ್ಸು. ಏಕೆಂದರೆ ಒಂದು 3-4 ಡೇಸ್ ಆದಾಗ ಕೆಲವೊಂದು ಸಲ ಮೆತ್ತಗಾಗುತ್ತೆ ಅಲ್ವಾ, ತುರಿಲಿಕ್ಕೆಲ್ಲ ಕಷ್ಟ ಅನಿಸುತ್ತೆ. ಆಗ ನೀರಲ್ಲಿ ನೆನೆ ಹಾಕಿ ಒಂದು half an hour 1 hour ಬಿಟ್ಟು ನೋಡಿದಾಗ ಗಟ್ಟಿಗೆ ಬಂದಿರುತ್ತೆ, ಆವಾಗ ತುರಿಬೋದು. ಈರುಳ್ಳಿ ಇನ್ನೇನು ಖಾಲಿ ಆಗೋ ಮಟ್ಟ ಹಬ್ಬಕ್ಕೆಲ್ಲ ತಗೊಬರ್ಬೇಕು, ಇರೋದನ್ನ ಹಾಕಿ ಮಾಡ್ತೀನಿ. ನಾಳೆ ಅಮ್ಮನ ಮನೇಲಿ ತರ್ತೀನಿ ನಾಳೆ ಅಡುಗೆಗೆ. ಕೋಳಿ ಸಾಂಬಾರಿಗೆಲ್ಲ ಹಾಕ್ತೆ ಅಲ್ವಾ, ಹಂಗಾಗಿ ವಾರಕ್ಕೆ ನಮಗೆ 3 kg ಈರುಳ್ಳಿ ಬೇಕೇ ಬೇಕು. ನಾನು ಈ ಥರ ಸಣ್ಣ ಸಣ್ಣ ಈರುಳ್ಳಿ ಅಂದ್ಬಿಟ್ಟು ಈ ಸಣ್ಣ ಸಣ್ಣ ಈರುಳ್ಳಿ ಎಲ್ಲ ಬಿಟ್ಟು ದಪ್ಪ ದಪ್ಪ ಹೆಚ್ಚಿಸ್ತಾ ಇದ್ದೆ. ಸಾಮಾನ್ಯವಾಗಿ ಈರುಳ್ಳಿ ಖಾಲಿ ಆಗೋ ಥರ ಬಿಟ್ಕೋತಾನೆ ಇರಲಿಲ್ಲ. ಇನ್ನೂ ಒಂದು ಅರ್ಧ kg 3/4 kg ಇದೆ ಅನ್ನಂಗೆ ತರಿಸ್ಕೋತಾ ಇದ್ದೆ. ಈ ಮನೆ ಖಾಲಿ ಮಾಡೋವಂಥ ಟೈಮ್ ಇದೆ ಅಲ್ವಾ, ಹಂಗಾಗಿ ನಾನು ಈರುಳ್ಳಿ ಕಡೆ ಗಮನ ಕೊಡಲಿಲ್ಲ. ಕೋಳಿ ಸಾರು ಮಾಡಲಿಲ್ಲ ಅಂದರೆ ಸಾಕಾಗಿ ಹೋಗೋದು ಈರುಳ್ಳಿ 2 ದಿನಕ್ಕೆ. ಹಾಗಾಗಿ ನೋಡಿ ದಪ್ಪ ದಪ್ಪ ಈರುಳ್ಳಿನ ಬಳಸ್ಕೊಂಡು ಇವನ್ನ ಹಾಗೆ ನೆಗ್ಲೆಕ್ಟ್ ಮಾಡಿ ಇಟ್ಟಿದ್ದೆ, ಯಾರಪ್ಪ ಹೆಚ್ಚೋರು ಅಂತ. ಈಗ ಏನು ಇಲ್ದಿರೋದಕ್ಕೆ ಹೆಂಗೆ ಒಂದು ಸ್ವಲ್ಪ ವೇಸ್ಟ್ ಮಾಡದಿರೋ ಥರ ನಾನು ಹೆಚ್ಚ್ತಾ ಇದ್ದೀನಿ. ಅದರಲ್ಲಿ ತಿಳ್ಕೊಳ್ಳೋಂಗೆ ಅನ್ಸುತ್ತೆ. ಏನು ಮಾರಲ್ ಆಫ್ the story ಏನಂತ ಅಂದರೆ, ನಾವು ಯಾವುದನ್ನು ಯಾರನ್ನ ಆಗಿರ್ಬೋದು, ಮನುಷ್ಯರನ್ನೇ ಆಗಿರ್ಬೋದು, ವಸ್ತುಗಳನ್ನೇ ಆಗಿರ್ಬೋದು, ಸಣ್ಣ ಚಿಕ್ಕದು ಸಣ್ಣ ಕಮ್ಮಿ ಅಂತ ಹೇಳ್ಬಿಟ್ಟು ಕಡೆಗಾಣಿಸ್ಬಾರ್ದು. ಕೆಲವೊಂದು ಟೈಮಲ್ಲಿ ಅವೇ ನಮ್ಮ ಕೆಲ್ಸಕ್ಕೆ ಬರ್ತವೆ ಅಂತ ಅನ್ನಿಸ್ತಾ ಇದೆ ಇವತ್ತು ನನಗೆ. ಪಕ್ಕಾ ರಿಯಲೈಸ್ ಆಯ್ತದು. ಯಾರಿಗೆಲ್ಲ ಈ ಮಾತು ಇಷ್ಟ ಆಯಿತು? ನಿಜ ಅನ್ಸಲ್ವಾ ನಿಮಗೆ? ನಿಜಕ್ಕೂ ನಾನು ಸಣ್ಣ ಈರುಳ್ಳಿಗಳು ಮುಟ್ತಾನೆ ಇರಲಿಲ್ಲ ಆ್ಯಕ್ಚುಲಿ. ಬಿಡ್ಸೋಕೆ ಎಷ್ಟು ಹಿಂಸೆ ಗೊತ್ತಾ ಇಂಥವನ್ನ. ಎಷ್ಟು ಸಣ್ಣ ಸಣ್ಣ ಈರುಳ್ಳಿ, ಲೈಫಲ್ಲಿ ಸಣ್ಣ ಸಣ್ಣ ಈರುಳ್ಳಿ ಕಟೆ ಮಾಡ್ತಿರ್ಲಿಲ್ಲ ಆಯಿತಾ, ತಪ್ಪು ತಪ್ಪು ತಂದ್ಬಿಡ್ತೀವಿ ನೋಡಿ. ಈ ಸತಿ ಒಂಥರ ಪಾಠ ಕಲ್ತಂಗೆ ಆಯ್ತು ಇದರಿಂದನೂ. ಎಲ್ಲ ಮುಖ್ಯ, ಯಾವುದನ್ನು ಅಲ್ಗಳಿಬಾರ್ದು ಅಂತ. ಏನು ಹೇಳ್ತೀರಾ? ನಿಜ ತಾನೇ? ಒಂದು ಉಳ್ಕಡ್ಡಿಯಿಂದನೂ ಉಪಯೋಗ ಇದೆ ಅಂತ ಅನಿಸುತ್ತೆ, ಒಂದು ಉಳ್ಕಡ್ಡಿಯಿಂದನೂ ಉಪಯೋಗ ಇರುತ್ತೆ. ಹಂಗಾಗಿ ಯಾವುದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಇದರಿಂದ ಏನಾಗುತ್ತೆ ಅನ್ನೋ ಥರ. ನೋಡಿ ಎಷ್ಟೊತ್ತು ಬಿಡಿಸ್ತಾ ಇದ್ದೀನಿ ಸಿಪ್ಪೆ ಅಂತ. ಎಲ್ಲ ನೀಟಾಗಿ ತೊಳೆದು ಆಮೇಲೆ ಹಚ್ತೀನಿ. ಚಿಟ್ಟೆ, ಏನು ಮಾಡ್ತಾಯಿದ್ಯಾ? ಏನು ಮಾಡ್ತಿದ್ಯಪ್ಪ?
ಎಂತ ಹಣೆ ಬರ ಬಂದಿದೆ, ಕೈಗೆ ಇಟ್ಕೊಳ್ಳೋಕ್ಕೆ ಕೈ ಸಿಗ್ತಾ ಇಲ್ಲ ಅವು. ಆ್ಯಕ್ಚುಲಿ ಏನು ಗೊತ್ತಾ, ನಾನೀಗ ಟೈಮ್ ರೊಟೀನ್ ಅದೇ ಟೈಮ್ನ ನಾನು ಫಿಕ್ಸ್ ಮಾಡಿಕೊಂಡು ಊಟ ಎಲ್ಲ ಮಾಡ್ತಾ ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ರೂಢಿಸ್ಕೊಂಡಿದ್ದೀನಿ ಅಲ್ವಾ. ಈಗ ಒಂದು 2 kg ಕಮ್ಮಿ ಆಗಿದ್ದೀನಿ ಕೂಡ ನಾನು. ಜಸ್ಟ್ ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟಿದೆ ನಾನು. ಆಪ್ರೇಷನ್ ಆದೆ ಅಂತ ಅಲ್ಲ, ನಾನು ಈ ಮನೆಗೆ ಬಂದಮೇಲೆ ಸಿಕ್ಕಾಪಟ್ಟೆ ದಪ್ಪ ಆದೆ ಒಟ್ಟು ನಾನು. ನನಗೆ ಹೆಂಗಾಗೋದು ಅಂದರೆ ರಾತ್ರಿ ಹೊತ್ತು ಮನೆಕೊಂಡ್ರೆ ಉಸಿರಾಡೋಕ್ಕಾಗ್ತಿರ್ತಿಲ್ಲ, ಒಂಥರ ಹಿಂಸೆ ಆಗೋಗೋದು. ಯಾವಾಗ ಈಗ 7 ಗಂಟೆ 7:30ಗೆ ಊಟ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ, ನಾನು ನೆಮ್ಮದಿಯಾಗಿ ಮನೆಕೊಂತೀನಿ, ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಲ್ಲ. ಹಾಗೆಯೇ healthy food ನಾನು ರೂಢಿಸ್ಕೊಂಡಿರೋದ್ರಿಂದ ಡೈಲಿ ಡೈಜೆಸ್ಟ್ ಆಗುತ್ತೆ ಬೇಗನೆ ಊಟ, ಜೊತೆಗೆ ಮೋಷನ್ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಅದೇ ಈಗ ಮೇಯ್ನಾಗಿರೋದು ನನಗೆ ಪೈಲ್ಸಿರೋದ್ರಿಂದ 2 ಡೇಸ್ಗೆ ಒನ್ಸ್ ಈ ಥರ ಮಾಡ್ತಿದ್ದೆ, ಅದು ಸಹ ದಪ್ಪ ಆಗಲಿಕ್ಕೆ ಇದಾಗುತ್ತೆ ಮೋಷನ್ ಡೈಲಿ ಮಾಡಲಿಲ್ಲ ಅಂದರೆ. ಈಗ ಡೈಲಿ ಮೋಷನ್ ಮಾಡ್ತಾಯಿದ್ದೀನಿ, ಒಂಥರ ನೆಮ್ಮದಿ ಇದೆ. ಕೆಲವೊಂದು ಸಲ ಹೇಳ್ದೆ ಅಲ್ಲ, ಕೆಲವೊಂದು ಸಲ ತಪ್ಪುತ್ತೆ, ಅಷ್ಟು ಬಿಟ್ಟರೆ ಪ್ರತಿದಿನ ನಾನು ಫಾಲೋ ಮಾಡಿಬಿಡ್ತೀನಿ. ಕರೆಕ್ಟಾಗಿ 5 ಗಂಟೆಗೆ ನಾನು ಅಡುಗೆ ಮಾಡ್ಲಿಕ್ಕೆ ನಿಂತ್ಕೊಂಡ್ಬಿಡ್ತೀನಿ. 7:30ಗೆಲ್ಲ ನಾನು ಊಟಕ್ಕೆ ಕುತ್ಕೊಂಡ್ಬಿಡ್ಬೇಕು, ಮಿಸ್ ಮಾಡೋದಿಲ್ಲ. ನಮ್ಮ ಮನೇಲಿದ್ದರೆ, ಬೇರೆಯವ್ರ ಮನೆಗೆ ಹೋದಾಗೆಲ್ಲ ನಾನು ಆ ಥರ ಮಾಡೋಕ್ಕಾಗಲ್ಲ, ಹೇಗಿರುತ್ತೆ ಆಗ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಅದರಲ್ಲೂ ಅಮ್ಮನ ಮನೆಗೆ ಹೋದ್ರಂತೂ ಆಗೋದೇ ಇಲ್ಲ ಮಾಡಲಿಕ್ಕೆ. ಏನು ಹೇಳ್ತೀರಾ, ನಿಜ ತಾನೆ? ಏಕೆಂದರೆ ಡ್ರೆಸ್ಗಳು ಕೆಲವೊಂದು ತುಂಬ ಟೈಟ್ ಆಗ್ತಿದ್ದವು, ಈಗ ಪರವಾಗಿಲ್ಲ ಅನ್ಸೋ ಮಟ್ಟಕ್ಕಾಗಿದೆ. ಹಂಗಾಗಿ ನಾನು ತೂಕ ಕಮ್ಮಿ ಆಗಿದ್ದೀನಿ ಅಂತಲೇ ನನಗೆ ಅನ್ನಿಸ್ತಾ ಇರೋದು, ಫೀಲ್ ಆಗ್ತಾ ಇದೆ. ತೋಳತ್ರ ಎಲ್ಲ ಟೈಟ್ ಟೈಟ್ ಆಗೋದು ಡ್ರೆಸ್ಸೆಲ್ಲ ಈಗ ಸ್ವಲ್ಪ ಲೂಸ್ ಆಗ್ತಾ ಇದೆ. ನೋಡಿ ಎಷ್ಟು ಗಟ್ಟಿ ಬಂದಿದೆ ಅಂತ ಕ್ಯಾರೆಟ್.
ಫೈನಲಿ ರಾತ್ರಿ ಊಟ ಸಿಂಪಲಾಗಿ ರೆಡಿ ಆಯಿತು, ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ. ನಾನು ರೆಸಿಪಿಯನ್ನು ಶೂಟ್ ಮಾಡಲಿಲ್ಲ, ಜಸ್ಟ್ ಕೆಲವೊಂದು ವಿಚಾರಗಳನ್ನ ಹಂಚ್ಕೋಬೇಕಿತ್ತಲ್ಲ, ಹಾಗೆ ಕೆಲಸ ಮಾಡ್ತಾ ಶೇರ್ ಮಾಡಿದೆ. ಸಖತ್ತಾಗಿತ್ತು. ಈ ಥರ ದಪ್ಪ ದಪ್ಪದಾಗಿ ತುರ್ದಿ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ, ತುಂಬ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಈಗ ಚಪಾತಿ, ಕೋಳಿ ಸಾರು ಮತ್ತು ಪೀಸು, ಸ್ವಲ್ಪ ಪಲ್ಯ ರೆಡಿ. ರಾತ್ರಿ ಊಟ ಮುಗಿಸ್ಕೊಂಡೀಗ ಅಮ್ಮನ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ.
ಬರ್ತೈತಲ್ಲ. ಅದೇನ್ ಚೀಲ ಹಂಗೆ ಮಕ್ಕ.
ಇತ್ತಲ್ಲ ಸಂಜೆ ನಾಳೆಗೆ ಬೇಕು ಒಣಕನ.
ಫ್ರೆಂಡ್ಸ್, ಫೈನಲಿ ಅಮ್ಮನ ಮನೇಲಿ ಇವತ್ತು ಮಂಕಳಣ ಅಂತ ಬಂದ್ವಿ. ಯಾಕೆಂದರೆ 2 ದಿನ ನಿನ್ನೆಯಿಂದ ಬಿಸಿಲು ಬರ್ತಾ ಇರೋದಲ್ವಾ, ಆ ಮನೆ ಸ್ವಲ್ಪ ಕಾವು ಜಾಸ್ತಿ, ಯಾಕೋ ಆಯ್ತಾನೇ ಇಲ್ಲ, ಸುಸ್ತಾದಂಗೆ ಆಗ್ತಾಯಿತ್ತು ಬೆಳಗ್ಗೆಯಿಂದನೂ. ಕರೆಂಟ್ ಹೋಗಿ ಬಂದು ಮಾಡ್ತಾಯಿದ್ದೆ, ಅದು ಬೇರೆ 2-2 ಅವರ್ ಹೋಯ್ತು ಇವತ್ತು ಕರೆಂಟು. ಹಂಗಾಗಿ ಇನ್ನು ಮಧ್ಯರಾತ್ರಿ ಏನಾದ್ರು ತೆಗೆದ್ಬಿಟ್ರೆ ಇನ್ನು ಇರೋದಕ್ಕೆ ಆಗಲ್ಲ ಅಂದ್ಬಿಟ್ಟು ಬಂದ್ವಿ ನಾನು ಸಿಂಚು. ನೋಡಿ ಎಷ್ಟು ಹೆಂಗೆ ಆಡ್ತಾಳೆ ಅಂತ. ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ? ಏನು ಹೇಳು? ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ರೊಟೀನ್ vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಟಾಟಾ,
ಇರಮ್ಮ ನಿಮಿಷ.
ಹಾಂ, ಬಾಯ್ ಬಾಯ್, See you.
Bye bye.
ಚೊಯ್ ಚೊಯ್ ಅಂತೆ.
ಇದು ಕೇಳಮ್ಮ, ಇದು ಬರೀ ಅಮ್ಮ ಕೋಪ ಎಲ್ಲರಿಗೂ ತಕ್ಷಣಕ್ಕೆ.